ಬಿಜೆಪಿ ಮುಖಂಡ ದೇವರಾಜೇಗೌಡ ಮೆಂಟಲ್ ಕೇಸು, ತಲೆ ಕೆಟ್ಟಿದೆ, ಆಸ್ಪತ್ರೆಗೆ ಸೇರಿಸಬೇಕು. ಬೆಂಗಳೂರಿನಲ್ಲಿ ಡಿಕೆ ಶಿವಕುಮಾರ್ ವಾಗ್ದಾಳಿ. ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ತನಿಖೆ ಸರಿ ಇಲ್ಲ, ಉನ್ನತ ಮಟ್ಟದ ತನಿಖಾ ಸಂಸ್ಥೆಯ ತನಿಖೆ ಬೇಕೆಂದ ಸುಧಾಕರ್, ಸಿಬಿಐಗೆ ಕೊಡಬೇಕು ಎಂದ ವಿಜಯೇಂದ್ರ. ದೇಶದಲ್ಲಿ ಮೋದಿ ಅಲೆ ಇಲ್ಲ, ಬದಲಾವಣೆ ಅಲೆ ಇದೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದು ಖಚಿತ. ತುಮಕೂರಿನಲ್ಲಿ ಸಚಿವ ಪರಮೇಶ್ವರ್ ವಿಶ್ವಾಸ. ರೆಡ್ ಆರ್ಮಿ ಜೊತೆ ಯೆಲ್ಲೋ ಬಾಯ್ಸ್ ಫೈಟ್. ಸಿಲಿಕಾನ್ ಸಿಟಿಯಲ್ಲಿ ಐತಿಹಾಸಿಕ ಪಂದ್ಯಕ್ಕೆ ಕ್ಷಣಗಣನೆ. ಕೊಹ್ಲಿ ಧೋನಿ ನೋಡಲು ಅಭಿಮಾನಿಗಳ ಕಾತುರ. ಆರ್ಸಿಬಿ ಪಂದ್ಯಕ್ಕೆ ಫ್ಯಾನ್ಸ್ ಉಘೆ ಉಘೆ. ಬೆಂಗಳೂರು ಸೇರಿ ಹಲವು ಜಿಲ್ಲೆಗಳಲ್ಲಿ ಪೂಜೆ ಪುನಸ್ಕಾರ. ಮಳೆ ಬರದಿರಲೆಂದು ಫ್ಯಾನ್ಸ್ ಮನವಿ.